O2 ಯಾಕಿಟ್ರಿ ಸರ್ ಟೈಟಲು? ಕತೆಗೂ ಈ ಟೈಟಲ್ಗೂ ಏನು ಸಂಬಂಧ?
ತುಂಬ ಸಂಬಂಧ ಇದೆ. ಆ್ಯಕ್ಚುಲಿ 2-3 ಲೇಯರ್ ಇದೆ. ಮೊದಲನೇ ಲೇಯರು ಸಿಂಪಲ್, ನೀವೆಲ್ಲ ಕೆಮಿಸ್ಟ್ರಿಯಲ್ಲಿ ಓದಿರ್ತೀರ, ಸಾಕಷ್ಟು ಟಾರ್ಚರ್ ಕೊಟ್ಟಿರ್ತಾರೆ.
ಹೌದು,
ಪೀರಿಯಾಡಿಕ್ ಟೇಬಲ್ 118 ಎಲಿಮೆಂಟ್ಸ್ ಇರೋವಾಗ ಯಾಕೆ ಈ O2 choose ಮಾಡಿದ್ದೀರಾ ಅಂತ ಸುಮಾರು ಜನ ಕೇಳಿದ್ದಾರೆ. ಸೊ ಮೊದಲನೇದು ಸ್ಟ್ರೈಟ್ ಫಾರ್ವರ್ಡ್ ಆನ್ಸರ್, O2 ಅಂದರೆ ಆಕ್ಸಿಜನ್. ಇದೊಂದು ಮೆಡಿಕಲ್ ಎನ್ವೈರ್ಮೆಂಟಲ್ಲಿ ನಡೆಯುವಂಥ ಸ್ಟೋರಿ. ಸೊ ಒಂದು ಲಿಕ್ವಿಡ್ ಆಕ್ಸಿಜನ್ನ ಇಂಜೆಕ್ಟ್ ಮಾಡಿ ಹಾರ್ಟ್ ಬೀಟ್ ನಿಂತೋಗಿರೋಂಥ ಒಂದು ಕಾರ್ಡಿಯಾಕ್ ಅರೆಸ್ಟ್ ಪೇಷಂಟ್ನ ರಿವೈವ್ ಮಾಡೋಂಥ ಒಂದು ರಿಸರ್ಚು, ಇದನ್ನು ಮೂಲಕವಾಗಿ ಇಟ್ಕೊಂಡು ಈ ಕತೆ ಮಾಡಿರೋಂಥದ್ದು. ಇದು ಸ್ಟ್ರೈಟ್ ಫಾರ್ವರ್ಡ್.
ಓಕೆ. ಆ ಸಾಹಸನ ಆಶಿಕ್ ಅವರು ಮಾಡ್ತಾರೆ, ಹೌದಾ?
ಹೌದು, ಶ್ರದ್ಧಾ ಅಂತ, ಡಾಕ್ಟರ್ ಶ್ರದ್ಧಾ.
ಡಾಕ್ಟರ್ ಶ್ರದ್ಧಾ, ಆಶಿಕಾ ಅಲ್ಲ, ಶ್ರದ್ಧಾ ಮಾಡೋದು.
ಓಕೆ, ಶ್ರದ್ಧಾ ಅವರೇ, ಈ ಕತೆ ಕೇಳಿದಾಗ, ಯಾಕಂದರೆ ಅಪ್ಪು ಸರ್ ಅವರು ಈ ಸಿನಿಮಾ ಮುಹೂರ್ತ ಆದಾಗ ಸೆಟ್ ಹೇಳಿದಾಗ ಇದ್ರು. So I think Appu sir ಅವರ ಫೇವ್ರೆಟ್ ಕತೆ ಅಂತ ಹೇಳ್ಬೋದು, ಲಾಸ್ಟ್ ಕತೆ ಚೂಸ್ ಮಾಡಿರೋದು. ಸೊ ಫಸ್ಟ್ ಅವ್ರು ನಿಮ್ಗೇನಾದರೂ ಔಟ್ಪುಟ್ ಕೊಟ್ರಾ, ಈ ರೋಲ್ ಬಗ್ಗೆ ಏನಾದರೂ ಹೇಳಿದ್ರ, ಏನಾದರೂ ಡಿಸ್ಕಸ್ ಮಾಡಿದ್ರಾ ಈ ಕತೆ ಬಗ್ಗೆ?
ಇಲ್ಲ, ಅಪ್ಪು ಸರ್ ಜೊತೆ ಡೈರೆಕ್ಟ್ ಒಡನಾಟ ಇಲ್ಲ. ಬಟ್ ಫಸ್ಟ್ಲಿ ನನಗೆ ಪುನೀತ್ ಸರ್ ಪ್ರೊಡಕ್ಷನಲ್ಲಿ ಈ ಥರದ ಒಂದು ಸಿನಿಮಾ ಬರ್ತಿದೆ ಅಂದ ತಕ್ಷಣ ತುಂಬಾ ಖುಷಿ ಆಯಿತು ಒಂದು. ಆ್ಯಂಡ್ ಒಳ್ಳೆ ರೀತಿಯಾದ ಕಂಟೆಂಟ್ಸ್ ಇರುತ್ತೆ ಆ್ಯಂಡ್ ಡೆಫಿನೆಟ್ಲಿ ಒಂದು ಫ್ರೆಶ್ ಸಬ್ಜೆಕ್ಟ್ ಅಂತ ತಿಳಿದ ತಕ್ಷಣ ತುಂಬಾ ಖುಷಿ ಆಯಿತು. And to be very honest, ಆ ಪಾಯಿಂಟ್ ಆಫ್ ಟೈಮಲ್ಲಿ ನಾನು ಇನ್ನೊಂದು ಸಿನಿಮಾ ಅಪ್ಪು ಸರ್ದು ದ್ವಿತ್ವ ಸಿನಿಮಾ ಕೂಡ ಆಗಿತ್ತು. ಆವಾಗ ಅಲ್ಲಿ ಹೇಳಿದಾಗ ಆಶಿಕಾ ಅವರೇ ಈ ಸಿನಿಮಾದ ಒನ್ ಮೋರ್ ಲೀಡ್ ಅಂತ ಹೇಳಿದಾಗ ಲೈಕ್ ಹೇ ಗೊತ್ತು, ನಮ್ಮ ಹೀರೋಯಿನ್ನು ನಮ್ಮ O2 ಅಲ್ಲಿ ಮಾಡ್ತಾ ಇದ್ದಾರೆ, ನಮ್ಮ ಪ್ರೊಡಕ್ಷನಲ್ಲಿ ಮಾಡ್ತಿದ್ದಾರೆ ಅಂತ. So that is very special, ನನಗೆ ಖುಷಿ ಅನಿಸುತ್ತೆ. ಅದು ಅಪ್ಪು ಸರ್ ಕಡೆಯಿಂದ. ನಾನು I look up to him so much as an actor, ನಾನು ಅವ್ರ ದೊಡ್ಡ ಫ್ಯಾನ್. ಸೊ ಅವರು ನಮ್ಮ ಹೀರೋಯಿನ್ನು, ನಮ್ಮ ಸಿನಿಮಾ ಹೀರೋಯಿನ್ ಅಂತ ಇನ್ನೊಬ್ಬರ ಹತ್ರ ಹೇಳ್ಕೊಳ್ಳೋ ಅಂಥದ್ದು ನನಗೆ ತುಂಬ ಖುಷಿಯಾದ ವಿಷಯ. So very very lucky and very special, because ಇದು ಅವರ the very last film ಅವ್ರು ಅಪ್ರೂವ್ ಮಾಡಿ ಅವ್ರು ಇಷ್ಟಪಟ್ಟಂಥ ಸ್ಕ್ರಿಪ್ಟ್. ಸೊ ಆ ಒಂದು ಸ್ಕ್ರಿಪ್ಟಲ್ಲಿ ಒಂದು ಸಣ್ಣ ಭಾಗ ಆಗಿದ್ದೀನಿ ಅಂದರೆ ತುಂಬ ಖುಷಿ ಅನ್ಸುತ್ತೆ.
ಎಸ್, ಪ್ರವೀಣ್ ತೇಜ್ ಅವರೇ, ನಿಮಗೂ ಸಹ ಅಪ್ಪು ಸರ್ಗೂ ಒಡನಾಟ ಆಯಿತು, ಅವರೇ ಈ ಹೀರೋ ಬೇಕು ಅಂತ ಹೇಳಿದ್ರಂತೆ, ಹೌದಾ?
ನನಗೆ ಆ್ಯಕ್ಚುಲಿ ರಾಘವ್ ಹೇಳಿದ್ದು ಅಂದರೆ ಮಧ್ಯ ಒಂದು ಸಲ ಸಿನಿಮಾ ನಿಂತು ಮತ್ತೆ ಶುರುವಾದಾಗ ನನಗೆ ಮಾಡೋಕ್ಕಾಗಿರಲಿಲ್ಲ. ಅಂದರೆ ಆಪರ್ಚುನಿಟಿ ಮಿಸ್ ಆಗ್ತಿತ್ತು. ಅಂದರೆ ಕೇಳಿದೆ, ಮೀಸೆ ಇದೆ ಪರವಾಗಿಲ್ವ ಅಂತ, ಮೀಸೆ ಕ್ಯಾರೆಕ್ಟರ್ ಸೂಟ್ ಆಗಲ್ಲ ಅಂದರು. ಅದಕ್ಕೇನು ಮಾಡೋಕ್ಕಾಗಲ್ಲ ಅಂತ ಸಿನಿಮಾ ಮಾಡೋಕ್ಕಾಗಲ್ಲ ಅಂತ ಹೇಳಿದ್ದೆ.
ಅಂದರೆ ಮೀಸೆ ಇದ್ರೆ ಮಾತ್ರ ನೀವು ಸಿನಿಮಾ ಮಾಡೋದಾ?
ಅಲ್ಲಲ್ಲ, ಅದು ಬೇರೆ ಸಿನಿಮಾಗೋಸ್ಕರ ಮೀಸೆ ಬಿಟ್ಟಿದ್ದೆ, ಬೇರೆ ಸಿನಿಮಾಗೋಸ್ಕರ ಬೇರೆ ಕ್ಯಾರೆಕ್ಟರ್ಗೋಸ್ಕರ ಮೀಸೆ ಉದ್ದ ಬಿಟ್ಟಿದ್ದೆ. ಅವ್ರಿಗೆ ಫೋಟೋ ಕಳಿಸಿದ್ದೆ ಅನ್ಸುತ್ತಲ್ಲ, ಆಗ ಈ ಥರ ಇದೆ ಇವಾಗ ಸದ್ಯಕ್ಕೆ ಲುಕ್ಕು ಓಕೆನಾ ಆಗತ್ತಾ ಅಂತ ಕಳಿಸ್ದೆ.
ಸಿನಿಮಾ
ಅದು ಈ ಕ್ಯಾರೆಕ್ಟರ್ಗೆ ಆಗಲ್ಲ, ಮೀಸೆ ತೆಗಿಲೇಬೇಕು ಅಂದರು. ಅದಕ್ಕೆ ಅದು ಏನು ಮಾಡೋಕ್ಕಾಗಲ್ಲ ಅಂತ ಸಿನಿಮಾ ಮಾಡೋಕ್ಕಾಗಲ್ಲ ಅಂತ ಬಿಟ್ಟಿದ್ದೆ. ಆಗ ಅಪ್ಪು ಸರ್ಗೆ ಜೊತೆ ಮಾತಾಡಿದಾಗ ರಾಘವ್ ಅವ್ರು ಹೇಳಿದ್ರಂತೆ, ಪ್ರವೀಣ್ ದ್ವಿತ್ವದಲ್ಲೂ ಮಾಡ್ತಾ ಇದ್ದಾರೆ, ಅವ್ರನ್ನೇ ಹಾಕ್ಕೊಳ್ಳಿ ಚೆನ್ನಾಗಿರುತ್ತೆ ಅಂತ ಏನೋ ಹೇಳಿದಾರಂತೆ. ರಾಘವ್ ನನಗೆ ಹೇಳಿದ್ರು, ಅಪ್ಪು ಸರ್ ಹೇಳ್ತಿದ್ದಾರೆ ನಿಮ್ಮನ್ನೇ ಕಾಸ್ಟ್ ಮಾಡಿ ಅಂತ.
ಅಂದರೆ ಆ್ಯಕ್ಚುಲಿ ಇವ್ರದ್ದು ಕ್ಯಾಸ್ಟ್ ಮಾಡಬೇಕಾದ್ರೆ ಫಸ್ಟಿಂದನೂ ನನ್ನ ಮೈಂಡಲ್ಲಿ ಇವರೇ ಇದ್ದಿದ್ದು. I met him like 4 years ago. ಸ್ಟಾರ್ಟಿಂಗಲ್ಲಿ ಒಪ್ಕೊಂಡಿದ್ರು. ಆ ಮೀಸೆದು ಕೇಳಾದಮೇಲೆ, and he had some other films also, if I recall. ಇವ್ರು ಬೇರೆ ಸಿನಿಮಾದಲ್ಲಿ ಮಾಡ್ತಿದ್ರು. ಸೊ ಹಾಗಾಗಿ ಮತ್ತೆ ನಾನು ಅಪ್ಪು ಸರ್ ಹೇಳ್ದಿದ್ರು, ಅವ್ರು ಸ್ವಲ್ಪ ಬ್ಯುಸಿ ಇದ್ದಾರೆ ಅಂತ. ಸೊ I was ಇನ್ನೊಂದು ಆಪ್ಷನ್ಸ್ ತೋರಿಸ್ತಾ ಇದ್ರಿ ಅಪ್ಪು ಸರ್. ಇಲ್ಲ, ಅವ್ರು ಹೇಳಿದ್ರು ಇಲ್ಲ, ಇವರೇ ಚೆನ್ನಾಗಿದ್ದಾರೆ, ಅವ್ರನ್ನ ಹಾಕೊಂಡು ಇನ್ನೊಂದ್ಸಲಿ ಕೇಳಿ ನೋಡಿ ಅಂತ. ಸೊ ಅವಾಗ ಇನ್ನೊಂದ್ಸಲಿ ಕೇಳಿ ನೋಡೋಣ ಅಂತ ಹೇಳ್ದೈತ್ರ. ಅಪ್ಪು ಸರೇ ಕೇಳ್ತಾ ಇದ್ದಾರೆ, ಏನು ಹೇಳ್ತೀರಾ ಅಂತ. ಸಂಜೆ ಒಪ್ಕೊಂಡ್ರು.
<laughs> ಅಪ್ಪು ಸರ್ ಹೇಳಿದ್ಮೇಲೆ ಅಂದರೆ ಅವರಿಬ್ರಿಗೆ ಒಡನಾಟ ಚೆನ್ನಾಗಿತ್ತು. ಸೊ.
ಸರ್ ನನಗೆ ಬೇಸಿಕಲಿ ನಾನು ಅವರು ಫ್ಯಾನು. ಒಡನಾಟ ಅನ್ನೋದಕ್ಕಿಂತ ಅವ್ರನ್ನ ನಾನು ನೋಡೋ ಇದೇ ಬೇರೆ ಥರ ಇತ್ತು. ಆವಾಗವಾಗ ಸುಮ್ಮನೆ ಸದಾಶಿವನಗರ ಬಂದಾಗ ಅವ್ರು ವರ್ಕೌಟ್ ಮಾಡೋ ಜಾಗಕ್ಕೆ ಬಂದು ಒಂದು ಹಾಯ್ ಹೇಳಿ ಒಂದು ಪಿಕ್ಚರೆಲ್ಲ ತಕ್ಕೊಂಡು ಹೋಗೋದು ಕಾಮನ್. ಅದಕ್ಕಿಂತ ಮುಂಚೆ ಚೂರಿಕಟ್ಟೆ ಅಂತ ಒಂದು ಸಿನಿಮಾ ನೋಡಿ ಅವ್ರು ಕರೆಸಿದ್ರು. ಕರೆಸ್ಬಿಟ್ಟು ತುಂಬ ಚೆನ್ನಾಗಿ ಮಾಡಿದ್ದೀರಾ, ನಮ್ಮ ಪ್ರೊಡಕ್ಷನ್ ಸಿನಿಮಾಗಳು ಮಾಡ್ತಾಯಿದ್ದೀವಿ, ಒಳ್ಳೆ ಕ್ಯಾರೆಕ್ಟರ್ ಒಳ್ಳೆ ಸಬ್ಜೆಕ್ಟ್ ಬಂದರೆ ನಾನು ಹೇಳ್ತೀನಿ, ಒಟ್ಟಿಗೆ ಸಿನಿಮಾ ಮಾಡೋಣ ಅಂತ ಹೇಳಿದ್ರು. ಅದಾದಮೇಲೆ ಅವಾಗ ಅವಾಗ ಹೋಗಿ ಅವ್ರನ್ನ ಒಂದು ಹಾಯ್ ಹೇಳಿ ಬರ್ತಾ ಇದ್ದಿದ್ದೆ.